ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ನಾವು ಜ್ಯೋತಿಷ್ಯ ವಿಚಾರದಲ್ಲಿ ಕಳೆದ ವಿಡಿಯೋಗಳಲ್ಲಿ ಸ್ತ್ರೀಯರ ಜನ್ಮ ನಕ್ಷತ್ರ ಗುಣವಿಚಾರಗಳ ಬಗ್ಗೆ ಮಾತಾಡಬೇಕಾದ್ರೆ ಮೇಷ, ವೃಷಭ, ಮಿಥುನ ಮತ್ತು ಕಟಕ, ಸಿಂಹ ಮತ್ತು ಕನ್ಯಾ ರಾಶಿವರೆಗೂ ಮಾತಾಡಿದ್ವಿ. ಈ ಕನ್ಯಾ ರಾಶಿವರೆಗೂ ಅದರೊಳಗಡೆ ಬರ್ತಕ್ಕಂಥ ನಕ್ಷತ್ರಗಳ ಒಂದು ಗುಣವಿಚಾರಗಳು ಹೇಗಿರ್ತವೆ ಅಂತ ಮಾತಾಡಿದ್ವಿ. ಈಗ ತುಲಾ ಮತ್ತು ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಈ ಒಂದು ರಾಶಿಗಳಲ್ಲಿ ಬರ್ತಕ್ಕಂಥ ನಕ್ಷತ್ರಗಳ ಗುಣವಿಚಾರಗಳು, ಗುಣಲಕ್ಷಣಗಳು ಏನೇನು, ಯಾವ್ಯಾವ ಒಂದು ಕ್ವಾಲಿಟೀಸ್ ಇರುತ್ತೆ, ಏನೇನು ಅವರ ಒಂದು ಸ್ವಭಾವ ಏನು ಅಂತ ತಿಳ್ಕೊಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಈಗ ತುಲಾರಾಶಿ ಬರುತ್ತೆ ನೋಡಿ. ಚಿತ್ತ ನಕ್ಷತ್ರದ 2, 3ನೇ ಮೂರನೇ ಪದ ಮತ್ತು 4ನೇ ಪಾದ ತುಲಾರಾಶಿಗೆ ಬರುತ್ತೆ. ಮತ್ತು ಸ್ವಾತಿ ನಕ್ಷತ್ರದ 4 ಪಾದಗಳೂ ತುಲಾರಾಶಿಯಲ್ಲೇ ಇರುತ್ತೆ. ವಿಶಾಖ ನಕ್ಷತ್ರದ 3, 1, 2, 3ನೇ 3 ಪಾದಗಳು ಮಾತ್ರ ತುಲಾರಾಶಿಯಲ್ಲಿರುತ್ತೆ. ನಾಲ್ಕನೇ ಪಾದ ಮಾತ್ರ, ಒಂದೇ ಒಂದು ಪಾದ ಮಾತ್ರ ವೃಶ್ಚಿಕ ರಾಶಿಗೆ ಬರುತ್ತೆ. ಸೊ ಹಾಗಾಗಿ ಈ 3 ನಕ್ಷತ್ರಗಳಲ್ಲಿ 9 ಪಾದ ಡಿವೈಡ್ ಮಾಡ್ಕೊಂಡಿರೋದು. ಈಗ ಚಿತ್ತ ನಕ್ಷತ್ರ 2 ಪಾದ ಇಲ್ಲಿ ಕನ್ಯಾ ರಾಶಿಗಾಯಿತು. ಕನ್ಯಾ ರಾಶಿಗೆ ಅಧಿಪತಿ ಬುಧ, ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಕುಜ. ಸೊ ಬುಧ ಮತ್ತು ಕುಜರ ಕಾಂಬಿನೇಷನಲ್ಲಿ ಕನ್ಯಾ ರಾಶಿ ಚಿತ್ತ ನಕ್ಷತ್ರದಲ್ಲಿ ಯಾವ ರೀತಿ ಒಂದು ಗುಣ ಇರುತ್ತೆ ಅನ್ನೋದನ್ನ ಕಳೆದ ವಿಡಿಯೋದಲ್ಲಿ ನೋಡಿದ್ದೀವಿ. ಈಗ ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಕುಜ, ಈ ಒಂದು ತುಲಾರಾಶಿಗೆ ಅಧಿಪತಿ ಶುಕ್ರ. ಸೊ ಶುಕ್ರ ಮತ್ತು ಕುಜರ ಒಂದು ಕಾಂಬಿನೇಷನು ಈ ಚಿತ್ತ ನಕ್ಷತ್ರದಲ್ಲಿ ಈ ತುಲಾರಾಶಿ ಹೇಗೆ ವರ್ಕ್ ಆಗುತ್ತೆ, ಅವರ ಸ್ವಭಾವ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಚಿತ್ತ ನಕ್ಷತ್ರ ಸ್ವಭಾವ ಹೇಳಿದ್ದೇನೆ ಆಲ್ರೆಡಿ. ರೂಪವಂತಳು, ಧನವಂತಳು ಮತ್ತು ಒಂದೊಳ್ಳೆ ಉತ್ತಮವಾದ ದೇಹ ಇರ್ತಕ್ಕಂಥ, ವ್ಯಕ್ತಿತ್ವ ಇರ್ತಕ್ಕಂಥ ಹೆಣ್ಣಾಗಿರ್ತಾಳೆ. ಅದರಲ್ಲೂ ಏನಾದರೂ ಚಿತ್ತ ನಕ್ಷತ್ರದವರು ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಂತ ಬರುತ್ತೆ. ಅದರಲ್ಲಿ ಏನಾದರೂ ಕೃಷ್ಣ ಪಕ್ಷದಲ್ಲಿ ಹುಟ್ಟಿದ್ರೆ ಈ ಚಿತ್ತ ನಕ್ಷತ್ರದವ್ರಿಗೆ ಒಂದು ವಿಶೇಷವಾದ ಬಲ ಇರುತ್ತೆ, ವಿಶೇಷವಾದ ಒಂದು ಶಕ್ತಿ ಇರುತ್ತೆ. ಅದು ಕೆಟ್ಟ ಶಕ್ತಿ ಅಂತ ಹೇಳ್ಬಹುದು. ಯಾಕಂದರೆ ಇವ್ರೇನಾದರೂ ಕೃಷ್ಣ ಪಕ್ಷದಲ್ಲಿ ಹುಟ್ಟಿದ್ರೆ ಚಿತ್ತ ನಕ್ಷತ್ರದ ಹೆಣ್ಮಕ್ಳು, ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಏನಾದರೂ ನೊಂದ್ಕೊಂಡು ಶಾಪ ಆಗ್ಬಿಡೋದು, ಅಥವಾ ನೊಂದ್ಕೊಂಡು ಏನಾದರೂ ಮಾಟ ಮಂತ್ರ ಮಾಡಿಸೋದು, ಅಥವಾ ಇವ್ರೇನಾದ್ರು ಯಾರಿಗಾದ್ರೂ ವಿಷ ಬಿಡಿಸೋದು, ಅಥವಾ ಮದ್ದಿಡು ಮಾಡೋದು ಅಂತೀವಿ, ಊಟದಲ್ಲಿ ಇದು ಮಾಡೋದು, ಆ ಥರ ಎಲ್ಲ ಒಂದೇನು ಕೆಟ್ಟ ಚಟುವಟಿಕೆಗಳಿರುತ್ತೆ. ಇವ್ರ ಕೈಯಲ್ಲಾದ್ರೂ ಮಾಡಿಸಿದ್ರೆ ಅದು ಬೇಗನೆ ತಗುಲ್ಬಿಡುತ್ತೆ, ಬೇಗನೆ ಅಟ್ಯಾಕ್ ಆಗಿಬಿಡುತ್ತೆ. ಅಷ್ಟು ಪವರ್ಫುಲ್ ಇರುತ್ತೆ ಈ ಚಿತ್ತ ನಕ್ಷತ್ರದ ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ಹೇಳ್ತಾರೆ ನಾನು. ಆ ಒಂದು ಸ್ವಭಾವ ಈ ಚಿತ್ತ ನಕ್ಷತ್ರದ ಹೆಣ್ಮಕ್ಳಿಗೆ ಬಂದ್ಬಿಡುತ್ತೆ. ಪಾಯ್ಸನ್ ಆಗಿ ಇದು ಮಾಡೋದು, ಆ ಮಾಟ ಮಂತ್ರ ಮಾಡಿಸಿ ಯಾರಿಗಾದ್ರೂ ಇದು ಮಾಡೋದು, ಅವೆಲ್ಲ ಇವ್ರ ಕೈ ಮುಖಾಂತರ ಮಾಡಿಸೋದಾದ್ರೆ ಬೇಗನೆ ಅಟ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ಚಿತ್ತ ನಕ್ಷತ್ರ ಹೆಣ್ಮಕ್ಳು ತುಂಬ ಸೂಕ್ಷ್ಮವಾಗಿ, ತುಂಬ ಬಲಿಷ್ಠವಾಗಿರ್ತಾರೆ. ಅವ್ರನ್ನ ನಾವು ಯಾವ ರೀತಿ ಒಂದು ಸೂಕ್ಷ್ಮವಾಗಿ ಅವ್ರನ್ನ ಇದು ಮಾಡಬೇಕು, ಅದೇ ರೀತಿ ಬಿಹೇವ್ ಮಾಡಬೇಕು, ಅದೇ ರೀತಿ ಅವ್ರ ಹತ್ರ ವರ್ತನೆ ಮಾಡಬೇಕು.
ಇದು ಚಿತ್ತ ನಕ್ಷತ್ರ. ಮತ್ತು ಈ ಚಿತ್ತ ನಕ್ಷತ್ರ ಅಧಿಪತಿ ಕುಜ ಜಾತಕದಲ್ಲಿ ಇವರಿಗೆ ಚಿತ್ತ ನಕ್ಷತ್ರ ಅವರ ರಾಶಿಯಾಗಿ, ತುಲಾ ರಾಶಿಯಾಗಿ ಚಿತ್ತ ನಕ್ಷತ್ರ ಅಧಿಪತಿ ಕುಜ ಏನಾದರೂ ಉಚ್ಚನಾಗಿ ಮಕರದಲ್ಲೋ ಅಥವಾ ಇಲ್ಲಿ ಮೇಷದಲ್ಲೋ ಅಥವಾ ಒಂಬತ್ತರಲ್ಲೋ ಈ ರೀತಿ ಏನಾದರೂ ಬಂದರೆ ಇವರಿಗೆ ಒಂದು ಒಳ್ಳೆ ಉತ್ತಮವಾದ ಭೂಮಿ ಯೋಗ ಇರುತ್ತೆ, ಭೂಮಿ ಯೋಗ ಸಿಗುತ್ತೆ, ಒಂದು ಮನೆ ಸಿಗುತ್ತೆ, ಮತ್ತು ಒಂದು ಒಳ್ಳೆ ಗೌರ್ಮೆಂಟ್ ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಅಧಿಕಾರ ಇರ್ತಕ್ಕಂಥ ಕೆಲಸ ಸಿಗುತ್ತೆ. ಹಾಗಾಗಿ ಚಿತ್ತ ನಕ್ಷತ್ರದ ಹೆಣ್ಮಕ್ಳು ಶುಕ್ರ ಲಗ್ನಾಧಿಪತಿ ರಾಶಿಯಾಧಿಪತಿ ಶುಕ್ರನು ಚೆನ್ನಾಗಿರ್ಬೇಕು, ನಕ್ಷತ್ರಾಧಿಪತಿ ಕುಜನು ಉಚ್ಚರಾಗಿರ್ಬೇಕು. ಇಲ್ಲಾಂದ್ರೆ ಕೇಂದ್ರ ಸ್ಥಾನಗಳಲ್ಲಿ 1, 4, 7, 10 ಈ ಥರ ಸ್ಥಾನಗಳಲ್ಲಿ ಇರಬೇಕು. ಆಗಿದ್ದಾಗ ಮಾತ್ರ ಅವ್ರಿಗೆ ಒಳ್ಳೆಯ ಆರೋಗ್ಯ ಬಗ್ಗೆ, ಆಯುಷ್ಯು, ಗೌರ್ಮೆಂಟ್ ಜಾಬು, ಭೂಮಿ ಯೋಗ, ಮನೆ ಯೋಗ ಎಲ್ಲ ಸಿಗುತ್ತೆ. ಮತ್ತು ಗಂಡನಿಗೆ ಆಯುಷ್ ಆರೋಗ್ಯ ತುಂಬ ವೃದ್ಧಿ ಆಗುತ್ತೆ. ಅದು ಬಿಟ್ಟು ಏನಾದರೂ ಕೆಟ್ಟ ಸ್ಥಾನಗಳಲ್ಲಿ ಕುಜ ಬಂದರೆ ಚಿತ್ತ ನಕ್ಷತ್ರದ ಅಧಿಪತಿ ಕುಜ 6, 8, 12ರಲ್ಲಿ ಬಂದು ಶನಿ ಜೊತೆ ಬರೋದು, ಕೇತು ಜೊತೆ ಬರೋದು, ರಾಹು ಜೊತೆ ಬರೋದು ಬಂದರೆ ಇವರಿಗೆ ಅಪಮೃತ್ಯು ಇರುತ್ತೆ, ತೊಂದರೆ ಆಗುತ್ತೆ, ಜೀವನ ತುಂಬ ಕಷ್ಟ ಆಗುತ್ತೆ, ಗಂಡನಿಗೆ ತೊಂದರೆ ಆಗುತ್ತೆ, ಆಯುಷ್ ಕಮ್ಮಿ ಆಗುತ್ತೆ, ಬಡತನ ಬರುತ್ತೆ, ಇವೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ನೋಡ್ಕೋಬೇಕು ಇವರು. ಎಷ್ಟೋ ಜನ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಒಂದಷ್ಟು ಜನ ಚಿತ್ತ ನಕ್ಷತ್ರದ ಹುಡುಗರು ಚೆನ್ನಾಗಿರುತ್ತೆ ಜೀವನ, ಕೆಲವೊಂದಷ್ಟು ಚಿತ್ತ ನಕ್ಷತ್ರದ ಹೆಣ್ಮಕ್ಳ ಜೀವನ ಚೆನ್ನಾಗಿರೋಲ್ಲ. ಅವರೇ ಕಂಪೇರ್ ಮಾಡೋ, ಅಯ್ಯೋ ನನ್ನ ಕತೆ ಹಿಂಗಾಯ್ತು, ಇವರೆಲ್ಲ ಚೆನ್ನಾಗಿದಾರಲ್ಲ, ನನಗೆ ಯಾಕೆ ಹಿಂಗಾಯ್ತು ಅಂತ ನೊಂದ್ಕೊಬಾರ್ದು. ಆ ನಕ್ಷತ್ರ ಅಧಿಪತಿ ನಿಮ್ಮ ಜಾತಕದಲ್ಲಿ ಎಲ್ಲಿದೆ ನೋಡ್ಕೋಬೇಕು. ಅವ್ರ ಜಾತಕದಲ್ಲಿ ಚೆನ್ನಾಗಿರ್ತಾನೆ, ಅದಕ್ಕೂ ಚೆನ್ನಾಗಿರುತ್ತೆ, ಅವ್ರ ಲೈಫ್ ಚೆನ್ನಾಗಿರುತ್ತೆ. ನಿಮ್ಮ ಜಾತಕದಲ್ಲಿ ಕುಜ ಚೆನ್ನಾಗಿರ್ಬೇಕು, ಶುಕ್ರ ಚೆನ್ನಾಗಿರ್ಬೇಕು, ಆಗ ಮಾತ್ರ ನಿಮ್ಮದು ಲೈಫ್ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನ ನೋಡ್ಕೋಬೇಕು, ಯಾವ್ಯಾವ ಪರಿಸ್ಥಿತಿಯಲ್ಲಿ ಯಾವ್ಯಾವ ಗ್ರಹ ಇದೆ ಅಂತ ನೋಡ್ಕೋಬೇಕು ನಾವು. ಇನ್ನು ಸ್ವಾತಿ ನಕ್ಷತ್ರದ ಅಧಿಪತಿ ಬಂದು ರಾಹು. ತುಲಾರಾಶಿಯಲ್ಲಿ ಬರ್ತಕ್ಕಂಥ ಸ್ವಾತಿ ನಕ್ಷತ್ರದ 4 ಪಾದಗಳು ತುಲಾರಾಶಿಯಲ್ಲಿರುತ್ತೆ. ಈ ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು. ಈ ಸ್ವಾತಿ ನಕ್ಷತ್ರದ ಗುಣಲಕ್ಷಣ ಅಂದರೆ ಮಹಾಸಾಧ್ವಿ ಇವರು, ಮತ್ತು ಇವರು ತುಂಬ ಮುತ್ತೈದೆ ಭಾಗ್ಯ ಅನುಭವಿಸ್ತಕ್ಕಂಥ ಯೋಗ ಇರ್ತಕ್ಕಂಥವ್ರು, ಅಂದರೆ ದೈವ ಭಕ್ತರು, ಮಹಾದೈವ ಭಕ್ತರು, ಸಾಧ್ವಿಗಳು, ಮುತ್ತೈದೆ ಯೋಗ ಇರ್ತಕ್ಕಂಥವ್ರು, ಮತ್ತು ಪ್ರತಿವತಿಯಾದ ಜೀವನ ಮಾಡಿಸ್ಬೇಕು ಅಂತ ಸಂಕಲ್ಪ ಇರ್ತಕ್ಕಂಥ ವ್ಯಕ್ತಿ ಆಗ್ತದೆ. ಅದು ಯಾವ ರೀತಿ ಆದರೆ ಸ್ವಾತಿ ನಕ್ಷತ್ರದ ಅಧಿಪತಿ ಏನಾದ್ರೂ ರಾಹು ಬಂದು ವೃಷಭದಲ್ಲಿ ಉಚ್ಚಾಗಿರ್ಬೇಕು ಅಥವಾ ಮಿಥುನದಲ್ಲಿ ಇರಬೇಕು ಅಥವಾ ಕೇಂದ್ರ ಸ್ಥಾನಗಳಲ್ಲಿ ಬಂದಿರಬೇಕು. ಅದಕ್ಕೆ ಗುರುವಿನ ದೃಷ್ಟಿ ಇರಬೇಕು. ಗುರುವಿನ ದೃಷ್ಟಿ ಇದ್ದು ಗುರುವಿನ ಜೊತೆ ಇದ್ದರೆ ಆ ಒಂದು ಒಳ್ಳೆ ಉತ್ತಮವಾದ ಯೋಗನ ಅನುಭವಿಸ್ತಾರೆ ಇವರು ಸ್ವಾತಿ ನಕ್ಷತ್ರದವರು. ಮತ್ತು ಇವ್ರೇನಾದರೂ ಸ್ವಾತಿ ನಕ್ಷತ್ರದವರು ರಾಹು ಶುಕ್ರನ ಜೊತೆ ಇದ್ದು ಅಥವಾ ಬುಧನ ಜೊತೆ ಇದ್ದು ಕೇಂದ್ರ ಸ್ಥಾನಗಳಲ್ಲಿ ಶುಕ್ರನ ಜೊತೆ 1, 4, 7, 10ರಲ್ಲಿದ್ದು ಅಥವಾ ಬುಧನ ಜೊತೆ 1, 7, 4, 10ರಲ್ಲಿದ್ದರೆ, ಮತ್ತೆ ಸ್ವಾತಿ ನಕ್ಷತ್ರದ ಅಧಿಪತಿ ರಾಹು ಹಂಗಿದ್ದು ಅಲ್ಲ ರಾಶಿ ಅಧಿಪತಿ ಶುಕ್ರ ಏನಾದ್ರೂ 9ರಲ್ಲಿ, 5ರಲ್ಲಿ ಅಥವಾ 1ರಲ್ಲಿ ಈ ಥರ 2ರಲ್ಲಿ ಈ ಥರ ಭಾವದಲ್ಲಿದ್ದರೆ ಇವರು ಸಿನಿಮಾ ಆ್ಯಕ್ಟರ್ ಆಗ್ತಾರೆ. ಇವರು ರೂಪ ಲಾವಣ್ಯಗಳಿಂದ ಸಿನಿಮಾ ಆ್ಯಕ್ಟರ್ ಆಗ್ತಾರೆ. ಇಲ್ಲಾಂದರೆ ಇವರು ಆ ಜರ್ನಲಿಸಮ್ ಸ್ಟೂಡೆಂಟ್ಸು, ಜರ್ನಲಿಸಮ್ ಆ್ಯಂಕರಿಂಗ್ ಮಾಡೋದು, ಇಲ್ಲಾಂದರೆ ಇವರು ಸಿಂಗರ್ ಆಗೋದು, ಆಮೇಲೆ ಇವರು ಮಾಡೆಲಿಂಗ್ ಆಗೋದು, ಮಾಡಲರಿಸ್ಟ್ ಅಂತ ಮಾಡೆಲ್ ಅಂತಿರಲ್ಲ, ಆ ಥರ ಮಾಡೆಲ್ ಆಗೋದು, ಈ ಥರ ಒಂದು ಒಳ್ಳೆ ಅಫಿಷಿಯಲ್ ಆಗಿ ಸೆಲೆಬ್ರಿಟಿ ಲೈಫ್ನ ಅನುಭವಿಸೋಕ್ಕೆ ಲೀಡ್ ಮಾಡ್ತಾರೆ. ಮತ್ತು ಅಷ್ಟೇ ಉತ್ತಮ ಇವ್ರ ಜೀವನನ ಅಷ್ಟೇ ಉತ್ತಮವಾಗಿ ಇಟ್ಕೋತಾರೆ. ಅದರಲ್ಲಿ ಏನಾದರೂ ನಕ್ಷತ್ರಾಧಿಪತಿ ರಾಹು ಶುಕ್ರನ ಜೊತೆ ಬಂದು 6, 8, 12ಕ್ಕೆ ಬಂದು ಅಥವಾ ಕುಜನ ಜೊತೆ ಬಂದು ಅಥವಾ ಶನಿಯ ಜೊತೆ ಬಂದು ಈ ಥರ ಒಂದೇನಾದರೂ ಸ್ವಲ್ಪ ಕೆಟ್ಟ ಪರಿಸ್ಥಿತಿಗೆ ಬಂದಾಗ ನಡವಳಿಕೆ ಸ್ವಲ್ಪ ಕೆಡುತ್ತೆ. ಸ್ವಲ್ಪ ದಾರಿಯಲ್ಲಿ ಇವರು ನಡೀತಕ್ಕಂಥ ಜೀವನದ ದಾರಿಯಲ್ಲಿ ಸ್ವಲ್ಪ ಏರುಪೇರುಗಳಾಗ್ಬಿಡುತ್ತೆ. ಹಾಗಾಗಿ ರಾಶಿಯಾಧಿಪತಿ ಶುಕ್ರನೂ ಚೆನ್ನಾಗಿರ್ಬೇಕು, ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥ ರಾಹುನು ಒಳ್ಳೆ ಸ್ಥಾನಗಳಲ್ಲಿ ಗುರುವಿನ ದೃಷ್ಟಿಗೋ ಅಥವಾ ಆ ಒಂದು ಬುಧ ಶುಕ್ರರ ಜೊತೆಯಲ್ಲಿ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಒಳ್ಳೆ ಸೆಲೆಬ್ರಿಟಿ ಜೀವನನ ಅನುಭವಿಸ್ತಾರೆ, ಶ್ರೀಮಂತಿಕೆ ಜೀವನ ಅನುಭವಿಸ್ತಾರೆ ಇವರು. ಇದು ಸ್ವಾತಿ ನಕ್ಷತ್ರದ ಗುಣಲಕ್ಷಣಗಳು. ಇನ್ನು ವಿಶಾಖ ನಕ್ಷತ್ರಕ್ಕೆ ಬರೋದಾದ್ರೆ ವಿಶಾಖ ನಕ್ಷತ್ರದ 1, 2, 3, 3 ಪಾದಗಳು ಕಂಪ್ಲೀಟ್ ಆಗಿ ತುಲಾರಾಶಿಯಲ್ಲೇ ಬರುತ್ತೆ. ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರು. ಇಲ್ಲಿ ನೋಡಿ, ಗುರುವಿನ ನಕ್ಷತ್ರ ಇದಾಗಿರೋದ್ರಿಂದ ವಿಶಾಖ ನಕ್ಷತ್ರ ಅಧಿಪತಿ ಗುರು. ಈ ಗುರು ಈ ಒಂದು ವಿಶಾಖ ನಕ್ಷತ್ರದ ಒಂದು ಗುಣ ಸ್ವಭಾವಗಳೇ ಅಂದರೆ, ವಿಶಾಖ ನಕ್ಷತ್ರದ ಅಧಿಪತಿ ಗುರು ಏನಾದರೂ ಕೇಂದ್ರ ಸ್ಥಾನಗಳಲ್ಲಿ ಬಂದು ಅಥವಾ ಧನುರಾಶಿಯಲ್ಲಿದ್ದು 9ರಲ್ಲಿ ಅಥವಾ 4ರಲ್ಲಿ 5ರಲ್ಲಿ, ಮತ್ತು ಶುಕ್ರನ ಜೊತೆ ನಕ್ಷತ್ರಾಧಿಪತಿ ಶುಕ್ರನ ಜೊತೆ ಇದ್ದು ಶುಕ್ರನ ದೃಷ್ಟಿ ಒಳಪಟ್ಟಿದ್ರೆ, ಶುಕ್ರನು ಕೇಂದ್ರ ಸ್ಥಾನಗಳಲ್ಲಿದ್ದರೆ ಇವರು ಟೀಚಿಂಗ್ ಪ್ರೊಫೆಷನಲ್ಲಿ ಸೇರ್ಕೋತಾರೆ. ಉತ್ತಮವಾದಂಥ ಹೈಯರ್ ಪ್ರೊಫೆಷನು, PhD, doctorate ಮಾಡ್ತಕ್ಕಂಥ ಯೋಗ ಇವ್ರಿಗಿರುತ್ತೆ. ಒಳ್ಳೆ ಮ್ಯಾನೇಜ್ಮೆಂಟು, HR department ಕೆಲಸ ಮಾಡ್ತಾರೆ. ಇಲ್ಲ ಒಳ್ಳೆ ಟೀಚಿಂಗ್ ಪ್ರೊಫೆಷನಲ್ಲಿ ಟೀಚರ್ಸ್ ಆಗೋದು, ಪ್ರೊಫೆಸರ್ಸ್ ಆಗೋದು, ಈ ಥರ ಒಂದು ಒಳ್ಳೆ ಉತ್ತಮವಾದ ಯೋಗ ಅನುಭವಿಸ್ತಾರೆ. ಇಲ್ಲ ಅವೇನೂ ಆಗಿಲ್ಲ ಅಂದ್ರೂ ಒಳ್ಳೆ ಗೃಹಿಣಿ ಆದ್ರೂ ಭೂಮಿ, ಜಮೀನು, ಮನೆ ಸ್ವಂತ ಹೆಸರು ಇರ್ತಕ್ಕಂಥ ಅವರು ಆ ಒಂದು ಟೀಚಿಂಗ್ ಪ್ರೊಫೆಷನ್ ಹೋಗಿಲ್ಲ ಅಂದರೂ ವಿಶಾಖ ನಕ್ಷತ್ರ ಅಧಿಪತಿ ಗುರು ಏನಾದರೂ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಧನಸ್ಥಾನದಲ್ಲಿ ಅಥವಾ ಲಾಭಸ್ಥಾನದಲ್ಲಿ ಅಥವಾ 4ರಲ್ಲಿ ಉಚ್ಚನಾಗಿ ಅಥವಾ ಸ್ವಕ್ಷೇತ್ರದಲ್ಲಿ 4ನೇ ಭಾವದಲ್ಲಿದ್ದರೆ, ಶುಕ್ರ ಏನಾದರೂ ಆಗ 7 ಅಥವಾ 2 ಈ ಥರ ಭಾವಗಳಲ್ಲಿದ್ದರೆ ಇವರಿಗೆ ಖಂಡಿತವಾಗ್ಲೂ ಗೃಹಿಣಿ ಯೋಗ ಬರುತ್ತೆ. ಕುಟುಂಬ ಸ್ಥಾನ ಶುಕ್ರ, ರಾಶಿಯಾಧಿಪತಿ ಶುಕ್ರ ಎರಡನೇ ಭಾವದಲ್ಲಿ ಕುಟುಂಬ ಭಾವದಲ್ಲಿರಬೇಕು. ನಕ್ಷತ್ರಾಧಿಪತಿಯಾದಂಥ ವಿಶಾಖ ನಕ್ಷತ್ರಾಧಿಪತಿ ಗುರು ಬಂದು 4, 9 ಈ ರೀತಿ ಭಾವಗಳಲ್ಲಿದ್ದಾಗ ಇವರಿಗೆ ಒಳ್ಳೆ ಗೃಹಿಣಿ ಯೋಗ ಬರುತ್ತೆ. ಮನೆಯಲ್ಲಿ ಇವರೇ ಮೇಲ್ವಿಚಾರಕರಾಗಿ ಗೃಹಿಣಿ ಮನೆಯ ಒಂದು ದೊಡ್ಡಸ್ತಿಕೆ ಯಜಮಾನತ್ವ ವಹಿಸ್ಕೋತಾರೆ. ಇವ್ರ ಹೆಸರು ಭೂಮಿ ಇರುತ್ತೆ, ಇವ್ರ ಹೆಸರಲ್ಲಿ ಮನೆ ಬರುತ್ತೆ, ಹ್ಯಾಂಡ್ ಓವರ್ ಮಾಡ್ತಾರೆ ಮನೆನ, ಇನ್ಚಾರ್ಜ್ ಎಲ್ಲ ಇವರೇ ತಗೊಂತಾರೆ, ಫೈನಾನ್ಷಿಯಲ್ ವಿಚಾರ ಎಲ್ಲ ಇವರು ತಗೊಂಡು ನಡೆಸ್ತಕ್ಕಂಥ ಎಲ್ಲ ಒಳ್ಳೆಯ ಸೌಭಾಗ್ಯ ಯೋಗ ಇರುತ್ತೆ. ಒಳ್ಳೆ ಉತ್ತಮವಾದ ದೇಹ ಸೌಂದರ್ಯ ಇರ್ತಾರೆ. ಇವರ ದೇಹ ಸೌಂದರ್ಯದಿಂದಲೇ ಇವರು ಜನನ ಆಕರ್ಷಣೆ ಮಾಡ್ತಾರೆ. ಹಾಗಾಗಿ ಇವರು ಆ ಒಂದು ಒಳ್ಳೆಯ ಪ್ರಭಾವದಿಂದ ಇವರು ಜನ ಆಕರ್ಷಣೆ ಮತ್ತು ಮನೆಯ ಎಲ್ಲ ಒಂದು ವಾತಾವರಣ ಸುಂದರವಾಗಿ ಇಟ್ಕೋತಾರೆ. ಒಂದು ವೇಳೆ ಏನಾದರೂ ನಕ್ಷತ್ರಾಧಿಪತಿ ಗುರು ಕೆಟ್ಟಿದ್ದು, ನೀಚ ಆಗಿದ್ದು, ಶತ್ರು ಸ್ಥಾನಗಳಲ್ಲಿದ್ದರೆ, ಶುಕ್ರನು ಕೆಟ್ಟಿದ್ರೆ ಒಂದು ಸ್ವಲ್ಪ ಬಡಸ್ತನ ಬಂದ್ಬಿಡುತ್ತೆ. ಇವ್ರನ್ನ ಯಾರೋ ಜನ ನಂಬಿ ಮೋಸ ಹೋಗ್ಬಿಡ್ತಾರೆ, ಇವ್ರನ್ನ ನಂಬಿಸಿ ಮೋಸ ಮಾಡಿಬಿಡ್ತಾರೆ. ಇವರೊಂದು ಒಂದು ಒಂದು ದುಃಖ, ತುಂಬ ದುಃಖಕ್ಕೊಳಗಾಗ್ಬಿಡ್ತಾರೆ ಒಂದೊಂದು ಟೈಮಲ್ಲಿ. ಹಾಗಾಗಿ ಅಂದರೆ ಅದು ಪ್ರಮಾಣ ನೋಡ್ಕೋಬೇಕು, ಎಷ್ಟು ಪರ್ಸೆಂಟೇಜ್ ಇದೆಯೋ ಅಷ್ಟು. ಗುರು ಚೆನ್ನಾಗಿದ್ದು ಶುಕ್ರ ಚೆನ್ನಾಗಿಲ್ಲ ಅಂದರೆ ನಾವು ಒಂದಷ್ಟು ಒಂದು 50-50 ಆಗುತ್ತೆ. ಒಂದಷ್ಟು ಬಡತನನೂ ಇರುತ್ತೆ, ಒಂದಷ್ಟು ಶ್ರೀಮಂತಿಕೆನೂ ಇರುತ್ತೆ, ಬಂದು ಅದು ಅರ್ಧ ಅರ್ಧ ಬರೋದು ಹೋಗೋದು ಆಗ್ತಾ ಇರ್ತದೆ. ಅದು ಎರಡು ಗ್ರಹನೂ ಶುಕ್ರನೂ ಕೆಟ್ಟು ಗುರುನೂ ಕೆಟ್ಟರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಮ್ಯಾಕ್ಸಿಮಮ್ ಈ ರೀತಿ ಎಲ್ರಿಗೂ ಆಗಲ್ಲ. ಅಟ್ಲೀಸ್ಟ್ ಶುಕ್ರ ಆದರೂ ಚೆನ್ನಾಗಿರ್ತಾನೆ, ಇಲ್ಲ ಗುರು ಆದರೂ ಚೆನ್ನಾಗಿರ್ತಾರೆ. ಅಂಥವ್ರಿಗೆ ಜೀವನ ಒಂದು ಮಿಡ್ಲ್ ಕ್ಲಾಸ್ ಲೆವೆಲ್ ಆದರೂ ಹೋಗುತ್ತೆ. ಒಂದು ವೇಳೆ ಶುಕ್ರನು ಟಾಪಲ್ಲಿದ್ದು ಗುರುನು ಟಾಪಲ್ಲಿ ಚೆನ್ನಾಗಿದ್ದು ಅಂದರೆ ಒಳ್ಳೆ ಶ್ರೀಮಂತಿಕೆ ಯೋಗ ಅನುಭವಿಸ್ತಾರೆ ವಿಶಾಖ ನಕ್ಷತ್ರದ ಹೆಣ್ಮಕ್ಳು. ಇನ್ನು ಇದು ತುಲಾರಾಶಿಯ ಒಂದು ನಕ್ಷತ್ರಗಳ ಚಿತ್ತ ಸ್ವಾತಿ ನಕ್ಷತ್ರ ಗುಣಲಕ್ಷಣಗಳಾಯಿತು. ಈಗಿನ್ನ ವೃಶ್ಚಿಕ ರಾಶಿಗೆ ಬರೋದಾದರೆ ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದ ಒಂದೇ ಒಂದು ಪದ ಇಲ್ಲಿ ಬರುತ್ತೆ. ನಾಲ್ಕನೇ ಪದ, ಕೊನೆಯ ಪದ ಮಾತ್ರ ವೃಶ್ಚಿಕ ರಾಶಿಗೆ ಬಂದ್ಬಿಡುತ್ತೆ. ಇನ್ನು ಮಿಕ್ಕಿದ ಅನುರಾಧ ನಾಲ್ಕನೇ ಪದ, ಆ ನಾಲ್ಕು ಪದಗಳು ಇಲ್ಲೇ ಇರುತ್ತೆ. ಜ್ಯೇಷ್ಠ ನಕ್ಷತ್ರದ ನಾಲ್ಕು ಪದಗಳು ಇಲ್ಲೇ ವೃಶ್ಚಿಕ ರಾಶಿಯಲ್ಲೇ ಇರುತ್ತೆ. ಸೊ ವಿಶಾಖ ನಕ್ಷತ್ರದ ಸ್ವಭಾವ ಹೇಳಿದೆ ಆಲ್ರೆಡಿ ನಾನು, ಯಾವ ರೀತಿ ಒಂದು ಸುಂದರವಾದ ದೇಹ ಇರುತ್ತೆ, ಒಂದು ಯಜಮಾನತ್ಗೆ ಒಂದು ಆಡಳಿತ ಕ್ಯಾಪ್ಟನ್ಸಿ ವಹಿಸಕ್ಕಂಥ ಎಲ್ಲ ಗುಣಲಕ್ಷಣಗಳು ಇರುತ್ತೆ. ಇವರಿಗೆ ವೃಶ್ಚಿಕ ರಾಶಿಯಲ್ಲಿದ್ದು ಇವರು ಉತ್ತಮವಾದಂಥ ಒಂದು ಹೇರು, ಕೂದಲು, ಮೈ ಜೀನ್ಸು, ಆ ಒಂದು ಉತ್ತಮವಾದಂಥ ನಡವಳಿಕೆ, ದೇಹ, ಇವ್ರ ದೇಹ ಸೌಂದರ್ಯ ದಪ್ಪಕ್ಕೆ ಗುಂಡುಂಡಿಕೆ ಮುದ್ದಾಗಿರ್ತಾರೆ. ನೋಡಿದ ತಕ್ಷಣ ಎಲ್ಲ ಗಂಡು ಮಕ್ಳು ಅಟ್ರಾಕ್ಟ್ ಆಗಿರ್ತಕ್ಕಂಥ ಯೋಗ ಇವ್ರಿಗಿರುತ್ತೆ. ಅನುರಾಧ ನಕ್ಷತ್ರ, ಅದರಲ್ಲಿ ವಿಶಾಖ ನಕ್ಷತ್ರ ಇಲ್ಲಿ ಗುರು ಆಗಿರೋದ್ರಿಂದ ವಿಶಾಖ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ. ಸೊ ಕುಜ ಮತ್ತೆ ಗುರು ಇಲ್ಲಿ ಫ್ರೆಂಡ್ಸ್ ಆಗಿರೋದ್ರಿಂದ ಈ ಒಂದು ರಾಶಿಯಾಧಿಪತಿ ಕುಜ ಏನಾದರೂ ಉಚ್ಚನಾಗಿದ್ದು, ಇಲ್ಲ ಮೇಷರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಮೂಲ ತ್ರಿಕೋಣದಲ್ಲಿದ್ದು, ಇಲ್ಲ ಈ ವೃಶ್ಚಿಕ ರಾಶಿಯಲ್ಲೇ ಇದ್ದರೆ, ಆಗ ವಿಶಾಖ ನಕ್ಷತ್ರ ಅಧಿಪತಿ ಗುರು ಏನಾದ್ರೂ ಚಂದ್ರನ ಜೊತೆ 7, 11, 10, 9 ಬಂದರೆ ಇವರಿಗೆ ಉತ್ತಮವಾದಂಥ ಶ್ರೀಮಂತಿಕೆ ಗಂಡನಿಂದ ಬರುತ್ತೆ, ತಾಯಿ ಕಡೆಯಿಂದ ತವ್ರ ಮನೆಯಿಂದ ತುಂಬ ಶ್ರೀಮಂತಿಕೆ ಬರುತ್ತೆ. ಇವರು ಕೆಲಸ ಮಾಡಿ ಸಾಧನೆ ಮಾಡಿ ತುಂಬ ಸಂಪಾದನೆ ಮಾಡಿ ಉತ್ತಮ ಯೋಗ ಸಂಪಾದನೆ ಮಾಡ್ತಾರೆ, ಒಂದು ಆಯುಷ್ ವೃದ್ಧಿ ಆಗುತ್ತೆ. ಮತ್ತು ವಿಶೇಷವಾಗಿ ಗಂಡು ಮಕ್ಕಳ ಜನನ ಆಗುತ್ತೆ. ಹುಟ್ಟತಕ್ಕಂಥ ಹೆಣ್ಣು ಮಕ್ಕಳು ಒಂದು ತುಂಬ ಒಂದು ಉತ್ತಮವಾದಂಥ ಜೀವನ ಅನುಭವಿಸ್ತಾರೆ, ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡ್ತಾರೆ. ಹಾಗಾಗಿ ಆದರೆ ಏನಾದರೂ ನಕ್ಷತ್ರಾಧಿಪತಿ ಗುರು ಚೆಂದಾಗಿದ್ದು ರಾಶಿಯಾಧಿಪತಿ ಕುಜ ಏನಾದರೂ ಕೆಟ್ಟಿದ್ರೆ ಸ್ವಲ್ಪ ಭೂಮಿ ಯೋಗ ಕಮ್ಮಿ ಆಗುತ್ತೆ, ಪ್ರಾಪರ್ಟಿ ಕಮ್ಮಿ ಆಗ್ಬಿಡುತ್ತೆ, ಶ್ರೀಮಂತಿಕೆ ಕಮ್ಮಿ ಆಗುತ್ತೆ. ಆದರೆ ಗುಣ ಸ್ವಭಾವ, ಇವರ ಜೀವನ ಶೈಲಿ ಎಲ್ಲ ಉತ್ತಮವಾಗಿರುತ್ತೆ, ಆದರೆ ಪ್ರಾಪರ್ಟಿ ಶ್ರೀಮಂತಿಕೆ ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಇವ್ರು ನೋಡ್ಕೋಬೇಕು ಯಾವ್ಯಾವ ನಮ್ಮದು ಲಗ್ನ ಇದ್ರ ನಕ್ಷತ್ರಾಧಿಪತಿ ಚೆನ್ನಾಗಿದ್ದಾನ, ವೃಶ್ಚಿಕ ರಾಶಿಯಾಧಿಪತಿ ಕುಜ ಹೇಗಿದ್ದಾನೆ ಅಂತ ನೋಡ್ಕೊಂಡಾಗ ನಿಮ್ಗೆ ಆ ಒಂದು ರಿಸಲ್ಟ್ ಸಿಗುತ್ತೆ. ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಬಂದು ಇಲ್ಲಿ ಶನಿ ಬರ್ತಾನೆ. ಶನಿ ಅನುರಾಧ ನಕ್ಷತ್ರ ಅಧಿಪತಿ ಶನಿ, ವೃಶ್ಚಿಕ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿಯ ಕುಜ. ಸೊ ಶನಿ ಕುಜ ಕಾಂಬಿನೇಷನ್ ಶತ್ರುತ್ವ ಆಯಿತು. ಸೊ ಅನುರಾಧ ನಕ್ಷತ್ರ ಅಧಿಪತಿ ಶನಿ ಏನಾದರೂ ಜಾತಕದಲ್ಲಿ ಸ್ವಕ್ಷೇತ್ರಗಳಾದ ಮಕರ, ಕುಂಭ ಅಥವಾ 4, 3, 7, 10 ಈ ಥರ 11 ಕೇಂದ್ರ ಸ್ಥಾನಗಳಲ್ಲಿ ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಬಂದಿದ್ದೇ ಆದರೆ ಆ ಒಂದು ರಾಶಿಯಾಧಿಪತಿ ಕುಜ ಶನಿಯ ದೃಷ್ಟಿ, ಶನಿಗೆ ಕುಜನಿಗೆ ದೃಷ್ಟಿ ಬರಬಾರ್ದು, ಒಬ್ರಿಗೊಬ್ರು ಜೊತೆ ಇರಬಾರ್ದು. ಆ ರೀತಿ ಇಲ್ಲದೆ ಕುಜ ಏನಾದರೂ ಹೋಗಿ ಗುರುವಿನ ಜೊತೆನೋ ಅಥವಾ ಚಂದ್ರನ ಜೊತೆ ಇದ್ದರೆ ಇವರು ಒಂದು ಏನೋ ಒಂದು ಕೃಷಿ ಭೂಮಿ ಇರ್ತಕ್ಕಂಥವ್ರು, ವ್ಯವಸಾಯ ಮಾಡ್ತಕ್ಕಂಥವ್ರು ಆಗ್ತಾರೆ, ಒಳ್ಳೆ ಆದಾಯ ಪಡಿತಾರೆ, ಒಳ್ಳೆ ಜಮೀನು ಇರುತ್ತೆ. ಇಲ್ಲ ಅಂದರೆ ಇವರು ಗೌರ್ಮೆಂಟ್ ಒಂದು ಉದ್ಯೋಗ ಮಾಡ್ತಕ್ಕಂಥ ಯೋಗ ಖಂಡಿತವಾಗೂ ಬರುತ್ತೆ. ಇಲ್ಲಾಂದರೆ ಯಾವುದಾದ್ರೂ ಸಣ್ಣದ ಒಂದು ಬಿಸ್ನೆಸ್ ಆದರೂ ಅಂಗಡಿ ಆದರೂ ಇಟ್ಕೊಳ್ತಾರೆ, ಬಿಸ್ನೆಸ್ ಆದರೂ ಮಾಡುವಂತೆಲ್ಲ ಬುದ್ಧಿವಂತಿಕೆ ಲಕ್ಷಣ ಇರುತ್ತೆ. ಒಂದು ಏನೋ ನಿಷ್ಠಾವಂತಿಕೆ, ದಾನ ಧರ್ಮ ಪುಣ್ಯ ಪೂಜೆ ಪುನಸ್ಕಾರ ಎಲ್ಲದರಲ್ಲೂ ಭಕ್ತಿ ಶ್ರದ್ಧೆ ಕೂಡ ಇರುತ್ತೆ ಅವರಿಗೆ. ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಶನಿ ಚೆನ್ನಾಗಿರ್ಬೇಕು, ರಾಶಿಯಾಧಿಪತಿ ಕುಜನೂ ಚೆನ್ನಾಗಿರ್ಬೇಕು. ಅನುರಾಧ ನಕ್ಷತ್ರಕ್ಕೆ ಸಂಬಂಧವ್ರಿಗೆ ಸಂತಾನದಲ್ಲಿ ಸ್ವಲ್ಪ ದೋಷ ಬರುತ್ತೆ. ಒಂದೊಂದು ಟೈಮ್ ಏನಾದರೂ ನಕ್ಷತ್ರಾಧಿಪತಿ ಶನಿ ಕೆಟ್ಟಿದ್ದು ಅಥವಾ ರಾಶಿಯಾಧಿಪತಿ ಕುಜ ಕೆಟ್ಟಿದ್ರೆ ಸಂತಾನದಲ್ಲಿ ದೋಷ ಬರುತ್ತೆ. ಆಗ ಅದನ್ನು ನೋಡ್ಕೊಬೇಕು. ಗುರು ದೃಷ್ಟಿ ಇದ್ದರೆ, ಗುರು ಏನಾದರೂ ಅನುರಾಧ ನಕ್ಷತ್ರದ ಇಲ್ಲಿ ಬಂದಿದ್ರೆ ಆ ದೋಷ ಖಂಡಿತ ನಿವಾರಣೆ ಆಗುತ್ತೆ. ಒಂದು ವೇಳೆ ಏನಾದರೂ ನಕ್ಷತ್ರಾಧಿಪತಿ ಶನಿ ಕೆಟ್ಟಿದ್ದು ಇಲ್ಲ ಕುಜನೂ ಕೆಟ್ಟಿದ್ರೆ, ಗುರು ದೃಷ್ಟಿ ಇಲ್ಲ ಅಂದರೆ ಖಂಡಿತವಾಗ್ಲೂ ಸಂತಾನ ದೋಷ ಬರುತ್ತೆ. ಅದನ್ನು ಸ್ವಲ್ಪ ನೋಡ್ಕೋಬೇಕು ಇವರು. ಇನ್ನು ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಇಲ್ಲಿ ಬುಧ ಬರ್ತಾನೆ. ರಾಶಾಧಿಪತಿ ಕುಜ, ನಕ್ಷತ್ರಾಧಿಪತಿ ಬಂದು ಬುಧ, ಇವರಿಬ್ಬರಿಗೂ ಶತ್ರುತ್ವ ಬರುತ್ತೆ. ಆದರೆ ಒಂದು ಜಾತಕದಲ್ಲಿ ತಗೊಂಡಾಗ ನಾವು ನಕ್ಷತ್ರಾಧಿಪತಿ ಜ್ಯೇಷ್ಠ ನಕ್ಷತ್ರಾಧಿಪತಿ ಬುಧ ಏನಾದರೂ ಸ್ವಕ್ಷೇತ್ರಗಳಾದಂಥ ಕನ್ಯಾ ಮಿಥುನದಲ್ಲಿದ್ದು ಒಂದು ಗುರುವಿನ ದೃಷ್ಟಿ ನಕ್ಷತ್ರಾಧಿಪತಿ ಮೇಲಿದ್ದರೆ ಇವರು ಉತ್ತಮವಾದಂಥ ಆಯುಷ್ಯ ಆರೋಗ್ಯನ ಪಡ್ಕೋತಾರೆ, ಒಂದು ಒಳ್ಳೆ ಹೈಯರ್ ಎಜುಕೇಷನ್ ಮಾಡ್ತಾರೆ, ಮತ್ತು ಒಳ್ಳೆ ಸೋದರ ಸಂಘ, ಅಣ್ಣ ತಮ್ಮ ತಂಗಿಯನ್ನ ಪಡ್ಕೋತಾರೆ. ನಕ್ಷತ್ರಾಧಿಪತಿ ಬುಧ ಚೆನ್ನಾಗಿದ್ರೆ ಮತ್ತು ರಾಶಿಯಾಧಿಪತಿ ಕುಜನೂ ಚೆನ್ನಾಗಿದ್ರೆ ಇವರು ತವ್ರ ಮನೆ ಕಡೆ ತಂದೆ ಕಡೆಯಿಂದನೇ ಇವ್ರಿಗೆ ಸಿಕ್ಬಿಡುತ್ತೆ ಆ ಒಂದು ಯೋಗ. ತವ್ರ ಮನೆ ತಂದೆ ಕಡೆಯಿಂದನೇ ಅವ್ರಿಗೆ ಪ್ರಾಪರ್ಟಿ ದುಡ್ಡು ಎಲ್ಲ ಇವ್ರ ಜೀವನಾಂಶಕ್ಕೆ ಬೇಕಾದಷ್ಟು ಅವ್ರು ಮಾಡ್ಕೊಟ್ಬಿಡ್ತಾರೆ. ಆಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಅದು ಆರಾಮಾಗಿ ಕುತ್ಕೊಂಡು ಅನುಭವಿಸ್ಬೋದು. ಹಾಗಾಗಿ ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಆದಂಥ ಬುಧನೂ ಚೆನ್ನಾಗಿರ್ಬೇಕು, ರಾಶಿಯಾಧಿಪತಿ ಆದಂಥ ಕುಜನೂ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಯೋಗ ಅನುಭವಿಸ್ತಾರೆ. ಜ್ಯೇಷ್ಠ ನಕ್ಷತ್ರದವ್ರಿಗೆ ವಿಶೇಷವಾದ ಟ್ಯಾಲೆಂಟ್ ಇರುತ್ತೆ, ಬುದ್ಧಿಶಕ್ತಿ ಇರುತ್ತೆ, ಎಲ್ಲ ಮುಂದಾಳತ್ವ ವಹಿಸಕ್ಕಂಥ ಬುದ್ಧಿಶಕ್ತಿ ಎಲ್ಲ ಇರುತ್ತೆ. ಆದರೆ ಸ್ವಲ್ಪ ವ್ಯವಹಾರ ಮಾಡಬೇಕಾದ್ರೆ ಹುಷಾರಾಗಿ ನೋಡಿ ಜನ ನಮಗೆ ವ್ಯವಹಾರ ಮಾಡಬೇಕು. ಅತಿ ಹೆಚ್ಚಾಗಿ ಯಾವುದಕ್ಕೂ ಪರರ ಒಂದು ಸಂಘನ ಜಾಸ್ತಿ ಮಾಡೋಕೆ ಹೋಗ್ಬಾರ್ದು. ರಾಶಿಯಾಧಿಪತಿ ಕೆಟ್ಟಿದ್ದಾಗ, ರಾಶಿಯಾಧಿಪತಿ ಚೆನ್ನಾಗಿದ್ರೆ ಬೇಕಾದ್ರೆ ಅದೆಲ್ಲ ನಿಭಾಯಿಸತಕ್ಕಂಥ ಶಕ್ತಿ ಬರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಅದನ್ನು ನೋಡ್ಕೋಬೇಕು. ಮತ್ತು ಇವ್ರಿಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರಾಗೋ ಸಮಸ್ಯೆಗಳಿರುತ್ತೆ, ಆ ಅಪೆಂಡಿಕ್ಸು ಅಥವಾ ಆಪ್ರೇಷನ್ಸು ಈ ಥರ ಒಂದು ಸಮಸ್ಯೆಗಳು, ಸಣ್ಣ ಪುಟ್ಟ ಇನ್ಫೆಕ್ಷನ್ಸ್ ಎಲ್ಲ ಆಗೋ ಸಮಸ್ಯೆ ಇರುತ್ತೆ. ಅದನ್ನು ಜಾತಕದಲ್ಲಿ ನೋಡ್ಕೋಬೇಕು. ಗುರುಬಲ ಚೆನ್ನಾಗಿದ್ದು ರಾಶಿಯಾಧಿಪತಿ ಮತ್ತು ನಕ್ಷತ್ರಾಧಿಪತಿ ಬುಧ ಅವರೆಲ್ಲ ಚೆನ್ನಾಗಿದ್ದರೆ ಅದರ ಸಮಸ್ಯೆಗಳು ಹೆಲ್ತ್ ಇಶ್ಯೂಸ್ ಏನೂ ಬರೋದಿಲ್ಲ. ಅವೆಲ್ಲ ನಕ್ಷತ್ರ ರಾಶಿಯಾಧಿಪತಿಯನ್ನು ಕೆಟ್ಟೋಗಿ ನಕ್ಷತ್ರಾಧಿಪತಿಯನ್ನು ಕೆಟ್ಟೋಗಿದ್ರೆ ಆರೋಗ್ಯ ಸಮಸ್ಯೆ ಬಂದು ಸ್ವಲ್ಪ ಆಪ್ರೇಷನ್ಸ್ ಎಲ್ಲ ಆಗೋ ಸಮಸ್ಯೆಗಳಿರುತ್ತೆ. ಖಂಡಿತ ಹುಷಾರಾಗಿ ನೋಡ್ಕೋಬೇಕು ಇವರು. ಇದು ಒಂದು ಮೂರು ರಾಶಿಗಳ, ತುಲಾ ಮತ್ತು ವೃಶ್ಚಿಕ ರಾಶಿಯ ಇವೆರಡು ರಾಶಿಗಳ ಒಂದು ಗುಣ ಸ್ವಭಾವಗಳು. ಇನ್ನು ಒಂದು ಮಿಕ್ಕಿರೋದು ಬಂದು ಧನುರಾಶಿ. ಇನ್ನು ಧನುರಾಶಿ, ಮಕರ, ಕುಂಭ, ಮೀನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀಟಾಗಿ ನಿಮ್ಮ ನಾಲ್ಕು ಒಂದೇ ಸರಿ ತಿಳಿಸ್ಕೊಟ್ಬಿಡ್ತೀನಿ. ಇದು ಎರಡು ವಿಚಾರಗಳೇ ನೀವು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾವ ರಾಶಿಯಾಧಿಪತಿ ನಕ್ಷತ್ರಾಧಿಪತಿ ಎಲ್ಲ ನೋಡಿಕೊಂಡು ನಿಮ್ಮ ಇದನ್ನು ನೀವು ಇದು ಮಾಡಿ ಟ್ಯಾಲಿ ಮಾಡ್ಕೊಳ್ಳಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ತೆಗಳೇ.